ನಮಸ್ತೆ ಸ್ನೇಹಿತರೆ, welcome to news with ನನ್ನ Voice. ಸ್ನೇಹಿತರೆ, ಇಂದು ನಿಮ್ಮೆಲ್ಲರಿಗೂ ಒಂದು ಉಪಯುಕ್ತವಾದ ಹಾಗೂ ಸಂತೋಷವಾದ ಸುದ್ದಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಕೊನೆ ತನಕ ನೋಡಿ. ಸ್ನೇಹಿತರೆ, ಸರ್ಕಾರ ಅಂತೂ ಇಂತೂ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಿಹಿ ಸುದ್ದಿಯನ್ನು ನೀಡಿದೆ. ಸರ್ಕಾರದ 21ನೇ ಕಂತಿನ ಜೊತೆಗೆ 22ನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆಯ ಕಾರ್ಯವನ್ನು ಈಗಾಗಲೇ ಪೂರ್ಣಗೊಳಿಸಿದೆ. ಸೊ 22ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಇದರ ಬಗ್ಗೆ ಸರ್ಕಾರದ ಕರ್ನಾಟಕ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಧಿಕೃತವಾಗಿ ಘೋಷಣೆಯಾಗಿದೆ. ಈ ಸುದ್ದಿ ಲಕ್ಷಾಂತರ ಮಹಿಳೆಯರಿಗೆ ಸಂತಸದ ವಿಷಯ. ಹಾಗಾಗಿ ಫ್ರೆಂಡ್ಸ್, ಹಲವಾರು ದಿನಗಳಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಅನುಮಾನ ಇತ್ತು, 21ನೇ ಕಂತು ಮಾತ್ರ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ, 22ನೇ ಕಂತು ಯಾವಾಗ ಬರುತ್ತದೆ ಎಂದು. ಶೀಘ್ರದಲ್ಲಿ ಬರುತ್ತದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ನೀಡಿದ್ದರೂ ಸಹ ಹಲವಾರು ಜನರಿಗೆ ಅನುಮಾನವಿತ್ತು, ಶೀಘ್ರದಲ್ಲಿ ಬರುತ್ತದೆಯೋ ಅಥವಾ ತಡವಾಗುತ್ತದೆಯೋ ಎಂದು. ಆದರೆ ಈಗ ಈ ಅನುಮಾನಗಳಿಗೆಲ್ಲ ನಿವಾರಣೆಯಾಗಿದೆ. ಕರ್ನಾಟಕ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಈ ಮಾಹಿತಿ ಸ್ಪಷ್ಟವಾಗಿ ತೋರಿಸುತ್ತಿದೆ. ಅಂದರೆ ದಿನಾಂಕ 14/8/25ರಂದು ಗೃಹಲಕ್ಷ್ಮಿ 21 ಮತ್ತು 22ನೇ ಕಂತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆಯಾಗಿದೆ. ಡಿಬಿಟಿ ಮೂಲಕ ಅರ್ಹ ಫಲಾನುಭವಿಗಳ ಅಕೌಂಟ್ಗೆ ಜಮಾ ಮಾಡಲು ಪ್ರಕ್ರಿಯೆ ಕೂಡ ಶುರುವಾಗಿದೆ. ಬಿಡುಗಡೆ ಮಾಡಿದ 7ರಿಂದ 15 ದಿನಗಳೊಳಗಾಗಿ ಹಣ ನಿಮ್ಮ ಖಾತೆಗೆ ಬಂದು ಸೇರುತ್ತದೆ ಎಂದು ಸ್ಪಷ್ಟಪಡಿಸಿದೆ. ಹಾಗಾಗಿ ಖಂಡಿತವಾಗಿಯೂ ಇನ್ನೆರಡು ದಿನಗಳಲ್ಲಿ 22ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದರ ಅರ್ಥ ಏನು ಅಂದರೆ, ನಿಮಗೆ ಇನ್ನೂ ಮೆಸೇಜ್ ಬರದೇ ಇದ್ದರೂ ಅಥವಾ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಅಪ್ಡೇಟ್ ಆಗದೇ ಇದ್ದರೆ ಇನ್ನೆರಡು ದಿನಗಳಲ್ಲಿ ನಿಮ್ಮ ಖಾತೆಯಲ್ಲಿ ತೋರಿಸುತ್ತದೆ. ಸ್ನೇಹಿತರೆ, ಹೆಚ್ಚು ಮಂದಿ ಯೂಟ್ಯೂಬರ್ಗಳು ಪ್ರತಿದಿನ ಈ ವಿಷಯದ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹರಡ್ತಿದ್ದಾರೆ. ಆದರೆ ನಾನು ಹೇಳ್ತಿರೋದು ಅಧಿಕೃತ ಮೂಲದ ಮೇಲೆ ಆಧಾರಿತ ಮಾಹಿತಿ, ನಿಜವಾಗಿ ಸರ್ಕಾರ ನೀಡಿರುವ ಅಧಿಕೃತ ಘೋಷಣೆ. ಆದ್ದರಿಂದ ನೀವು ಗೊಂದಲಕ್ಕೊಳಗಾಗಬೇಡಿ. ಈಗಲೇ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಲಾಗಿನ್ ಮಾಡಿ ನಿಮ್ಮ ಸ್ಟೇಟಸ್ ಚೆಕ್ ಮಾಡಬಹುದು. ಬ್ಯಾಂಕ್ ಖಾತೆಯಲ್ಲೂ ತಪಾಸಣೆ ಮಾಡಿ. ನೀವು ಕೂಡ ಈ ಖುಷಿಯ ಸುದ್ದಿ ಅನುಭವಿಸಬಹುದು. ಸ್ನೇಹಿತರೆ, ಈ ಸುದ್ದಿ ನಿಮಗೆ ಸಂತೋಷ ತಂದಿದೆಯಾ? ನೀವು ನಿಮ್ಮ ಖಾತೆ ತಪಾಸಣೆ ಮಾಡಿ ಯಾವಾಗ ಜಮಾ ಆಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಹೆಚ್ಚಿನ ಹಾಗೂ ಸರಿಯಾದ ಸರ್ಕಾರದ ಅಪ್ಡೇಟ್ಗಳನ್ನು ಪಡೆಯಲು ನ್ಯೂಸ್ ವಿತ್ ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಷಯ, ಮುಂದಿನ ತಿಂಗಳಿಗೂ ಸರ್ಕಾರ ಬಾಕಿ ಉಳಿದ ಕಂತುಗಳನ್ನು ಸರಿಯಾದ ಸಮಯಕ್ಕೆ ಕೊಡಲು ಸಿದ್ಧತೆ ಮಾಡುತ್ತಿದೆ. ಅದರ ಬಗ್ಗೆ ನಿಮಗೆ ಉಪಯುಕ್ತ ಮಾಹಿತಿ ತಿಳಿಯಬೇಕಾದರೆ ದಯವಿಟ್ಟು ನನ್ನ ಚಾನಲ್ ಜೊತೆ ಇರಿ. ಇದು ನಿಮ್ಮ ಧ್ವನಿ, ನ್ಯೂಸ್ ವಿತ್ ನನ್ನ Voice. ಧನ್ಯವಾದಗಳು.